ನಮ್ಮ ಕ್ಷೇತ್ರದಲ್ಲೇ, ನನ್ನ ಕ್ಷೇತ್ರದಲ್ಲೇನ ಇಂಡಸ್ಟ್ರಿಯಲ್ ಎಸೆಟ್ ಇದೆ. ಅಲ್ಲೇ ಇವ್ರು ಇನ್ಫೋಸಿಸ್ ದವ್ರು ಜಾಗ ತಗೊಂಡಾರ. ಐವತ್ತೆಂಟು ಎಕರೆ ಇನ್ಫೋಸಿಸ್ ಜಾಗ ತಗೊಂಡು ಒಂದೇ ಒಂದು ಎಂಪ್ಲಾಯ್ಮೆಂಟ್ ಕೊಟ್ಟಿಲ್ಲ. ಅಲ್ಲಿ ಗಿಡ ಹಚ್ಚಿ ತೋಟ ಮಾಡಿದಾರೆ. ಆ ಜಾಗ ವಾಪಸ್ ತೋರಿ, ನೀವು ವಾಪಸ್ ತಗೊಂತಿದ್ರಲ್ಲ ತೋರಿ ಅವ್ರ ಕಡೆಯಿಂದ. ಒಂದು ಒಂದೇ ಒಂದು ಜಾಬ್ ಕ್ರಿಯೇಟ್ ಮಾಡಿಲ್ಲ ಇನ್ಫೋಸಿಸ್. ದೊಡ್ಡ ಆಚಾರ ಹೇಳ್ತಾರೆ, ಒಂದೇ ಒಂದು ಜಾಬ್ ಕ್ರಿಯೇಟ್ ಮಾಡಿಲ್ಲ. ಹಾ, ಇಷ್ಟು ಕಡಿಮೆ ರೈ ಆ ರೈತರಿಗೆ ಈ ಮೂವತ್ತೈದು ಲಕ್ಷ ರೂಪಾಯಿದಲ್ಲಿ ನೀವು ಜಾಗ ಕೊಟ್ರಿ. ಒಂದೂವರೆ ಕೋಟಿ ರೂಪಾಯಿ ಆ ಟೈಮ್ದಲ್ಲಿ ಜಾಗ ಇತ್ತು. ನಾ ರೈತರಿಗೆ ವಿನಂತಿ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಜಾಬ್ ಆಗ್ತಾವು, ನಿಮ್ಗೆಲ್ಲ ಒಳ್ಳೇದಾಗುತ್ತೆ, ಇನ್ಫೋಸಿಸ್ ಅಂತ ಕಂಪ್ನಿ ಬರ್ಲಿ ಅಂತ ಹೇಳಿ ನಾನು ಅಲ್ಲಿ ಮಾಡಿ ಅವ್ರಿಗೆಲ್ಲ ನನಗೆ ಕೆಟ್ಟ ಅನಿಸುತ್ತೆ. ಆ ಮುಖ- ಆ ರೈತರ ಮುಖದಲ್ಲಿ ನಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂತ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ನಾನು ಹೇಳಿ ಅವ್ರು ಕೋರ್ಟ್ ಕೋರ್ಟಿಗೆ ಹೋಗಿದ್ರು, ಕೋರ್ಟಿಗೆ ಹೋದವ್ರನ್ನ ಅವ್ರನ್ನ ವಿಡ್ರಾ ಮಾಡಿಸಿದೆ. ಅಂತದ್ ಅವ್ರಿಗೆ ಕೊಟ್ರೆ ಈಗ ಒಂದೇ ಒಂದು ಜಾಬ್ ಕ್ರಿಯೇಟ್ ಮಾಡಿಲ್ಲ. ಏರ್ಪೋರ್ಟ್ ಅಥಾರಿಟಿ ಅವ್ರ ಜಾಗ, ಏರ್ಪೋರ್ಟಿಗೆ ಜಾಗ ಕೊಟ್ಟೆವು, ಒಂದೇ ಒಂದು ಏರ್ಪೋರ್ಟ್ ದಲ್ಲಿ ನಮ್ಗೆ ಜಾಗ ಆ, ನಮ್ಮ ಎಂಪ್ಲಾಯ್ಮೆಂಟ್ ಕೊಟ್ಟಿಲ್ಲ. ಇವ್ರಿಗೆಲ್ಲ ಏನಾದ್ರೂ ಆಗ್ಬೇಕಲ್ಲ, ಏನಾದ್ರೂ ಪೆನಾಲ್ಟಿ ಆಗ್ಲಿಲ್ಲ ಅಂತಂದ್ರ ಸುಮ್ಮನೆ ಈ ಪಾಲಿಸಿ ಪೇಪರ್ ದಲ್ಲಿ ಇರ್ತೈತಿ ಹೊರತು
ಓಕೆ, ಸನ್ಮಾನ್ಯ
If I may, sir, if I may,
ನಿಜವಾದ job creation ಆಗುದಿಲ್ಲ.
okay ಬೆಲ್ಲದ್.
if I may, sir, ಈಗ.
Yeah.